Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತೀನಿ. ನೋಡಿ, ನಾನಿವತ್ತು ನಿಮಗೆ ಒಂದು ಪಿಕಾಕ್ ಡಿಸೈನ್ನ ಮಾಡಿ ತೋರಿಸೋಣ. ತುಂಬ ಈಸಿ ಆಗಿರುವಂಥ ಪಿಕಾಕ್ ಡಿಸೈನ್ ಇದು. ನೀವೆಲ್ಲರೂ ಬಿಗಿನರ್ಸ್ ಕೂಡ ಇದನ್ನು ಒಂದು ಸರ್ತಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಈಸಿಯಾಗಿ ನೀವು ಕೂಡ ಮಾಡ್ಬೋದು. ಓಕೆನಾ? ಹಾಗಿದ್ರೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆನಾ? ಇದು ಬಂದುಬಿಟ್ಟು ನಾನು ಸ್ಲೀವ್ ಡಿಸೈನ್ಗೆ ಮಾಡಿರುವಂಥ ಪಿಕಾಕು. ಓಕೆನಾ? ಇದು ನೆಕ್ಕಲ್ಲಿ ಕೂಡ ಒಂದು ಪಿಕಾಕ್ ಡಿಸೈನ್ದೇ ನೆಕ್ ನಾನು ರೆಡಿ ಮಾಡಿರೋದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಿಮಗೆಲ್ಲ. ಇವತ್ತು ನಾನು ಅದ್ರದ್ದು ಅವರು ನನಗೆ ನೆಕ್ ಡಿಸೈನ್ ಬೇಡ, ನನಗೆ ಸಿಂಗಲ್ ಪಿಕಾಕ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಅದೊಂದು ವಿಡಿಯೋ ಇತ್ತು ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ಪಿಕಾಕ್ ಮಾಡೋದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನಾನು ಇವಾಗ ಮಾಡ್ತಾ ಇರೋದೇನಪ್ಪ ಅಂತಂದರೆ, ಗ್ರೀನ್ ಕಲರಲ್ಲಿ ನಾನು ಏನು ಸಿಲ್ಕ್ ಥ್ರೆಡ್ ಬರುತ್ತಲ್ಲ, ಆ ಸಿಲ್ಕ್ ಥ್ರೆಡ್ನಿಂದನೇ ನಾನು ಈ ಥರ ಗರಿಗಳನ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಪೀಕಾಕ್ಗೆ ಮೇಲ್ಗಡೆ ನವಿಲು ಗರಿಗಳು ಬರುತ್ತಲ್ಲ, ಆ ಶೇಪ್ ಬರಲಿ ಅಂಥೇಳಿ ನಾನು ಆಲ್ರೆಡಿ ಇಲ್ಲಿ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಸ್ಯಾಟಿನ್ ಸ್ಟಿಚ್ಚಲ್ಲೇ ನಾನು ಇದನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಈ ಸ್ಟ ಸ್ಯಾಟಿನ್ ಸ್ಟಿಚ್ ಮಾಡುವಾಗ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕೆಳಗಡೆ ನಮಗೆ ಬರ್ತಾ ಬರ್ತಾ ಸ್ವಲ್ಪ ಚಿಕ್ಕದಿದೆ, ಮೇಲ್ಗಡೆ ಹೋಗ್ತಾ ಹೋಗ್ತಾ ದೊಡ್ಡದು ಬರುತ್ತೆ. ಅಲ್ಲಿ ನೀವು ನಂಬರ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಓಕೆನಾ? ನೀವು ಡೌನಿಂದ ತೊಗೊಳ್ಳುವಾಗ ಒಂದನೇ ನಂಬರಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಬೇಕಾದ್ರೆ ಫೋರ್ ಫೈವ್ವರೆಗೂ ನೀವು ದೊಡ್ಡದಾಗಿ ತೊಗೊಂಡು ಅದನ್ನು ಟರ್ನ್ ಮಾಡ್ಬೋದು. ಆವಾಗ ನಿಮಗೆ ಒಂದೇ ಸರ್ತಿ ಕೂಡ ಬರುತ್ತೆ. ಇಲ್ಲ ನಮಗೆ ಅಗಲ ಬೇಡ, ಥಿಕ್ನೆಸ್ ಜಾಸ್ತಿ ಇರಲಿ, ಅಂದರೆ ದಪ್ಪ ಬರಲಿ ಅಂತ ಅಂದರೆ ನೀವು ಮೇಲೆ ಮೇಲೇ ಅದನ್ನು ಹಾಕ್ಕೊಂಡು ಒಳಗಡೆಗೆ ಬೇರೆ ಕಲರಲ್ಲಿ ಕೂಡ ಮಾಡ್ಕೋಬೋದು. ಓಕೆನಾ? ನೀವು ಪಿಕಾಕ್ ಡಿಸೈನ್ ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಯಾವ ಥರ ಬೇಕಾದರೂ ಮಾಡ್ಬೋದು. ತುಂಬ ಈಸಿ ಇದೆ ಪಿಕಾಕ್ ಡಿಸೈನ್, ಏನು ತುಂಬ ಕಷ್ಟ ಅನ್ನೋ ಥರ ಏನಿಲ್ಲ. ಸ್ವಲ್ಪ ನಿಮಗೆ ಲೀಫು ಅದನ್ನೆಲ್ಲ ಹಾಕಕ್ಕೆ ಬಂದರೆ ನೀವು ಈಸಿಯಾಗಿ ಪಿಕಾಕ್ನ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಲೀಫ್ ಡಿಸೈನ್ ಥರನೇ ಕೆಳಗಡೆ ಗರಿಗಳನ್ನ ಹಾಕ್ತಾಯಿದ್ದೀನಿ. ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ. ನಿಮ್ಗೆ ಒನ್ ಟ್ರಿಪ್ಪಲ್ಲಿ ಬರಲಿಲ್ಲ ಅಂದರೆ ಎರಡೆರಡು ಟೈ ಎರಡೆರಡು ಟೈಮ್ ನೀವು ಟ್ರೈ ಮಾಡಿ, ಈಸಿಯಾಗಿ ಬರುತ್ತೆ. ಮತ್ತು ಕೆಲವರು ನೆನ್ನೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಕೆಲವರು ನನಗೆ ಕೆಲವೊಂದಷ್ಟು ಕಮೆಂಟ್ ಹಾಕಿದರು. ಆ ಕಮೆಂಟಲ್ಲಿ ಏನಪ್ಪ ಅಂತಂದರೆ, ಕೆಲವ್ರು ಯಾರೋ ನನಗೆ ಕಮೆಂಟ್ ಹಾಕಿದರು, ಏನು ನೀವು ಮೇಡಮ್ ಬಾಯಲ್ಲಿ ಹೇಳ್ದಷ್ಟು ಸುಲಭ ಅಲ್ಲ, ನೀವು ತಿಂಗ್ಳಿಗೆ ಮೂವತ್ತು ಸಾವಿರನ ನೀವು ಅರ್ನ್ ಮಾಡಬೇಕು ಅಂತ ಅಂದರೆ ಅಂತ ಅಂದ್ಬಿಟ್ಟು. ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕೆ ಅಂತಂದರೆ ಯಾವುದೇ ಒಂದು ನಾವು ಮಾಡ್ತೀವಿ ಅಂತಂದರೂ ನಮ್ಮ ಪರಿಶ್ರಮದ ಮೇಲೇ ಇರುತ್ತೆ. ನಾವು ಯಾವ ರೀತಿ ನಾವು ವರ್ಕ್ ಮಾಡ್ತೀವಿ, ನಾವು ಯಾವ ರೀತಿ ನಾವು ಶ್ರಮವಹಿಸಿ ಕೆಲಸ ಮಾಡ್ತೀವಿ, ಜೊತೆಗೆ ನಮಗೆ ಬಟ್ಟೆಗಳು ಕೂಡ ಯಾವ ಥರ ಬರ್ತಾ ಹೋಗುತ್ತೆ, ನಾವಿರೋ ಏರಿಯಾದಲ್ಲಿ ನಮಗೆ ಬಟ್ಟೆಗಳು ಸಿಗ್ತಾ ಇದೆಯಾ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಎಲ್ಲರೂ ಮಾಡ್ಬೋದು ಅಂತ ನಾನು ಹೇಳಲ್ಲ, ಆದರೆ ಬಟ್ಟೆಗಳು ಬಂದು ನಾವು ಸೋಂಬೇರಿತನ ಪಟ್ಕೊಳ್ದೆ ನಾವು ಮಾಡ್ತೀವಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನು ರೀಚ್ ಮಾಡ್ಬೋದು. ಯಾಕೆ ಅಂತಂದರೆ ಈಗ ನಾನು ಕೂಡ ಯಾರೋ ಕೇಳಿದರು ನನಗೆ, ಮೇಡಮ್ ಕಲಿಯೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಮನೇಲಿ ತುಂಬ ಚಿಕ್ಕ ಮಕ್ಕಳಿದ್ದಾರೆ, ಹಾಗಾಗಿ ನಂಗೆ ಕಲಿಯೋಕ್ಕೆ ಟೈಮ್ ಸಿಗ್ತಾಯಿಲ್ಲ ಅಂತ ಅಂದ್ಬಿಟ್ಟು. ನಿಜ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನಾನು ಕಲಿಯುವಾಗ ನಾನು ಏನು ಮಾಡ್ತಿದ್ದೆ ಅಂತಂದರೆ, ನನಗೆ ಕೂಡ ಮನೆಯಲ್ಲಿ ಎರಡು ಮಕ್ಕಳಿದ್ದಾರೆ, ನಮ್ಮ ಹಸ್ಬೆಂಡ್ ಇದ್ದಾರೆ, ಮನೆಯಲ್ಲಿ ಫ್ಯಾಮಿಲಿ ಅಂದಮೇಲೆ ಎಲ್ಲರಿಗೂ ಕೆಲಸ ಇರುತ್ತೆ. ಜೊತೆಗೆ ನಾನು ಈ ಇವತ್ತು ಓಪನಾಗಿ ಹೇಳ್ತಾ ಇದ್ದೀನಿ, ನಾನು ಈ ಕೆಲಸ ಕಲಿಯುವಾಗ ನಾನಿನ್ನೂ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಇದನ್ನು ನಾನು ಕಲ್ತಿದ್ದು. ಜೊತೆಗೆ ಮನೆಯಲ್ಲೂ ಟೈಲರಿಂಗ್ ಮಾಡ್ತಾಯಿದ್ದೆ. ನಾನು ಗಾರ್ಮೆಂಟ್ಸಿಂದ ಬಂದು ಮನೆಯಲ್ಲಿ ಬಟ್ಟೆ ಹೊಲಿತಾ ಇದ್ದೆ. ಆಗ ನನಗೆ ಜಾಸ್ತಿ ಕಸ್ಟಮರ್ಸ್ ಇರಲಿಲ್ಲ. ಅಂದರೆ ಈಗ ಆಮೇಲೆ ಆಮೇಲೆ ನನಗೇನಾಯಿತು, ನಾನು ಎಂಬ್ರಾಯ್ಡ್ರಿ ವರ್ಕ್ ಕಲ್ತ ಮೇಲೆ ನನಗೆ ಕಸ್ಟಮರ್ಸ್ ಜಾಸ್ತಿ ಆದರು. ಆಮೇಲೆ ನಾನು ಕೆಲಸ ಬಿಟ್ಬಿಟ್ಟೆ, ಈಗಾಗಲೇ ಸುಮಾರು ವರ್ಷ ಆಯಿತು. ಆದರೆ ಅದಕ್ಕಿಂತ ಮುಂಚೆ ನಾನು ಏನು ಮಾಡಿದೆ ಅಂತಂದರೆ, ನನಗೆ ಟೈ ಬಟ್ಟೆಗಳು ಕಡಿಮೆ ಬರ್ತಾಯಿತ್ತು. ಹಾಗಾಗಿ ಮ ಮನೆಯಲ್ಲಿ ಓದೋವಂಥ ಮಕ್ಕಳು ಇರುವಾಗ ನಮಗೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಕೂಡ ಗಾರ್ಮೆಂಟ್ಸಲ್ಲಿ ಹದಿನೆಂಟು ವರ್ಷ ಕೆಲಸ ಮಾಡಿದ್ದೀನಿ, ಓಕೆನಾ. ಹಾಗಾಗಿ ನಾನೇನು ಮಾಡ್ತಿದ್ದೆ ಅಂತಂದರೆ, ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕೆ ಅಂದರೆ ಬೆಳಗ್ಗೆ ನಾನು ಎಂಟೂವರೆಗೆ ಮನೆ ಬಿಟ್ಟು ನನ್ನ ಕೆಲಸಕ್ಕೆ ಅಂತ ಹೊರಟ್ರೆ ನಾನು ಇನ್ನು ಮನೆಗೆ ಬರ್ತಾಯಿದ್ದೆ ರಾತ್ರಿ ಆರೂವರೆಗೆ. ಆರೂವರೆ ಅಷ್ಟೊತ್ತಿಗೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ನಾನು ಹೋಗ್ಬಿಡ್ತಿದ್ದೆ ಬೆಳಗ್ಗೆ ಟೈಮು. ಸಂಜೆ ಟೈಮ್ ಏನಂದರೆ ಅಡುಗೆ, ಅದು ಪಾತ್ರೆ, ಊಟ ಮಾಡಿದ ಮೇಲೆ ಪಾತ್ರೆ ತೊಳೆಯೋದು, ಮತ್ತು ಏನಪ್ಪ ಮನೆ ಕೆಲಸ ಸ್ವಲ್ಪ ಇದ್ದರೆ ಮಾಡಿಬಿಡೋದು. ಹತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸ್ಕೊಂಡ್ಬಿಡ್ತಿದ್ದೆ ಫ್ರೆಂಡ್ಸ್. ನಾನು ಹತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸ ನಾನು ಮುಗಿಸ್ಕೊಂಡ್ಬಿಟ್ಟು ನಂದು ಏನಿದ್ರು ಹತ್ತು ಗಂಟೆ ಮೇಲೆ ಕಲಿಯೋಕ್ಕೆ ನಾನು ಕೂತ್ಕೋತಾ ಇದ್ದೆ. ಹತ್ತು ಗಂಟೆ ಮೇಲೆ ನಾನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದರೆ ಏನು ಮಾಡ್ತಿದ್ದೆ, ನನ್ನ ಕೈಲಿ ಆದಷ್ಟು one hour, two hour, three hour, ಕೆಲವೊಂದು ಟೈಮು ನಾನು ಒಂದು ಗಂಟೆ ರಾತ್ರಿವರೆಗೂ ಕೂಡ ನಾನು ನಿದ್ದೆ ಮಾಡಿಲ್ಲ. ಯಾಕೆ ಅಂದರೆ ಆ ಹಠ, ಕಲೀಲೇಬೇಕು ಕಲೀಲೇಬೇಕು ಅನ್ನೋ ಒಂದು ಹಠ ಇರುತ್ತಲ್ಲ ಮನಸ್ಸಲ್ಲಿ, ಆ ಹಠದಿಂದ ನಾನು ಬಿಡಲಿಲ್ಲ, ಅದನ್ನು ಕಲಿತೆ. ನನಗೆ ಕ್ಲಾಸಸ್ ಅಟೆಂಡ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕೆ ಅಂತಂದರೆ ಏನು ಆವಾಗೆಲ್ಲ ಕೊರೋನಾ ಟೈಮ್ ಅಲ್ವಾ, ಹಾಗಾಗಿ ನಾನು ಆವಾಗ ಕಲಿಯೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಆಮೇಲೆ ನನ್ನ ಕ್ಲಾಸ್ ಕೂಡ ಎಲ್ಲಿ ಯಾವಾಗೆಲ್ಲ ಲಾಕ್ಡೌನ್ ಆಗೋಯ್ತು, ಎಲ್ಲ ಆಗೋಯ್ತು, ಎಲ್ಲ ಊರಿಂದ ಎಲ್ಲ ಚೇಂಜ್ ಆಗಿಬಿಟ್ವಿ ನಾವು ಆ ಕಡೆ ಈ ಕಡೆ, ಹಾಗಾಗಿ ನಂಗೆ ಪ್ರಾಬ್ಲಮ್ ಆಯಿತು. ಆಮೇಲೆ ನಾನು ಪ್ರಾಕ್ಟೀಸ್ ಮಾಡಿ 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 ಮಾಡಿನೇ ಇವತ್ತು ಈ ಮಟ್ಟಕ್ಕೆ ಕಲ್ತ್ಕೊಂಡಿದ್ದೀನಿ. ಚೆನ್ನಾಗಿ ಬರ್ತಾಯಿದೆ ಕೂಡ, ಆರ್ಡರ್ಸು ಬರ್ತಾಯಿದೆ. ಹಾಗಾಗಿ ಯಾರೆಲ್ಲ ಟೈಮ್ ಇಲ್ಲ ಅಂತ ಹೇಳ್ತೀರಾ, ಆ ಟೈಮನ್ನು ನಾವೇ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ನಮಗೆ ಯಾವ ಟೈಮಲ್ಲಿ ನಮ್ಮ ಮಕ್ಳುಗಳು ಮಲ್ಕೊತಾರೆ, ಅಥವಾ ಮಕ್ಕಳು ಯಾವ ಟೈಮಲ್ಲಿ ಸಮಾಧಾನವಾಗಿರ್ತಾರೆ, ಅಥವಾ ನಮ್ಮ ಮನೆಯಲ್ಲಿ ಬೇರೆ ಏನಾದರೂ ಕೆಲಸ ಇದ್ದರೆ ಅದನ್ನು ಸ್ವಲ್ಪ ನಾವು ಡೈಲಿ ವೇಜಸ್ ಏನಿರುತ್ತೆ ನಮ್ಮ ಕೆಲಸ ಡ್ಯೂಟಿ ಪ ರೊಟೀನ್ ಏನಿರುತ್ತೆ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೋದು. ಈ ಕೆಲಸ ಈಗ ಮಾಡ್ಕೊಂಬಿಡೋಣ, ನೆಕ್ಸ್ಟ್ ಇನ್ನೊಂದು ಕೆಲಸ ನಾವು ಬೇಕಿದ್ರೆ ಆಮೇಲೆ ಮಾಡ್ಬೋದು ಅಂತ ಏನಾದರೂ ಒಂದು ಮಾಡಿ ಮಾಡಲೇಬೇಕು. ಆದರೆ ಕಲಿಯುವಂಥ ಹಠ ಇದ್ದರೆ ಮನಸ್ಸಲ್ಲಿ ನಾವು ಏನು ಬೇಕಾದರೂ ಕಲಿಬೋದು ಫ್ರೆಂಡ್ಸ್, ಯಾವುದೂ ಕಲಿಯೋಕ್ಕಾಗಲ್ಲ ಅಂತಲ್ಲ. ಮತ್ತು ಯಾವುದೇ ವಿದ್ಯೆ ಕಲಿಯೋಕ್ಕೂ ಯಾವುದೇ ಆದಂಥ ಏಜ್ ಲಿಮಿಟ್ ಇಲ್ಲ, ಓಕೆನಾ. ಏಜ್ ಲಿಮಿಟ್ ಇಲ್ಲದೆ ಇರೋದ್ರಿಂದ ನಮ್ಗೆ ಯಾವ ವಯಸ್ಸಲ್ಲಿ ಏನು ಬೇಕಾದ್ರೂ ಕಲಿಬೋದು. ನಾವು ಇದೇ ವಯಸ್ಸು, ನಮಗೆ ಏಜ್ ಆಗಿಬಿಡ್ತು, ನಾವು ಕಲಿಯೋಕ್ಕಾಗಲ್ಲ, ಅದೆಲ್ಲ ಏನೂ ಇಲ್ಲ, ಎಷ್ಟು ವಯಸ್ಸಾದರೂ ನಾವು ಕಲಿಬೋದು, ಓಕೆನಾ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ನೋಡಿ, ಇವತ್ತು ನಾನು ಈ ಕೆಲಸ ಕಲ್ತಿದ್ರಿಂದ ನನಗೆ ಒಂದು ನಂಬಿಕೆ ಇದೆ. ಏನು ಅಂತಂದರೆ, ಇನ್ನು ನಾನು ಯಾವತ್ತೂ ನನಗೆ ಕಸ್ಟಮರ್ಸ್ ಇಲ್ಲ ಅಂತ ನಾನು ಕೂರೋ ಹಾಗಿಲ್ಲ. ಯಾಕಂದರೆ ನನಗೆ ಕಸ್ಟಮರ್ಸ್ ಸಿಗ್ತಾಯಿದ್ದಾರೆ. ನಾನು ತುಂಬ ಜನಕ್ಕೆ ವರ್ಕ್ ವರ್ಕ್ ಹಾಕಿ ಕೊಟ್ಟಿದ್ದೀನಿ. ಆದರೆ ಚಾನಲ್ ನಾನು ಲೇಟಾಗಿ ಸ್ಟಾರ್ಟ್ ಮಾಡಿದೆ, ಅಷ್ಟು ಐಡಿಯಾ ಇರಲಿಲ್ಲ ನನಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ನನಗೆ ಯಾರೋ ಪರಿಚಯ ಆಗಿ, ಇಲ್ಲ ನೀವು ಮಾಡಿ, ಇಷ್ಟೆಲ್ಲ ವರ್ಕ್ ಹಾಕ್ತೀರಾ, ನೀವು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ನಿಮಗೂ ಕೂಡ ಒಂದು ಇದು ರೆಕಗ್ನೈಸ್ ಆಗ್ತೀರಾ ಜನಗಳ ಮುಂದೆನೂ, ನಿಮಗೆ ಗೊತ್ತಾಗುತ್ತೆ ನೀವು ಯಾವ ರೀತಿ ವರ್ಕ್ ಮಾಡ್ತೀರಾ ಅಂತ ಅಂದ್ಬಿಟ್ಟು, ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ ನಿಮಗೆ ಅಂತ ಅಂದ್ಬಿಟ್ಟು ನನಗೆ ಐಡಿಯಾ ಕೊಟ್ಟರು. ಮನೆಯಲ್ಲೂ ಅಷ್ಟೇ ಆ ವಿಷಯ ಕೇಳಿ ಮನೆಯಲ್ಲೂ ನನ್ನ ಮಕ್ಕಳೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು, ಅಂದರೆ ಹೆಲ್ಪ್ ಮಾಡಿದ್ರು, ನೀವು ಮಾಡಿ ಮಾ ಮಾಡ್ಬೋದು, ನಿಮ್ಮ ಕೈಲಿ ಆಗುತ್ತೆ ಅಂಥೇಳಿ. ಹಾಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ಈಗ ನನಗೇನು ಅನಿಸ್ತಾ ಇದೆ ಅಂತಂದರೆ, ನಿಜ ಇವತ್ತು ನಾನು ಕಲ್ತಿದ್ದು ತುಂಬ ಒಳ್ಳೆಯದು ಅನಿಸುತ್ತೆ. ಯಾರೆಲ್ಲ ಮ ಇನ್ನೂ ಬಿಗಿನರ್ಸು, ಅಯ್ಯೋ ಈ ಸ್ವಲ್ಪ ತಾನೇ ಮಾಡಿದ್ದೀವಿ, ಇನ್ನೇನು ನಮಗೆ ಬರೋದಿಲ್ಲಪ್ಪ ಬಿಟ್ಬಿಡೋಣ ಅಂತ ಯಾರೆಲ್ಲ ಅಂದ್ಕೊಂಡಿದ್ರೆ ದಯವಿಟ್ಟು ಯಾರೂ ಅರ್ಧಕ್ಕೆ ಸ್ಟಾಪ್ ಮಾಡಬೇಡಿ. ಏನು ಇವತ್ತು ನಾನು ಇವಾಗ ನಿಧಾನವಾಗಿ ನಿಮಗೆ ತೋರಿಸ್ತಾ ಇರ್ತೀನಲ್ವ, ಇದನ್ನ ನೋಡಿ ಕಲೀರಿ, ನೀವು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಕಲಿಬೋದು. ಬೇಕಿದ್ರೆ ಇನ್ನೂ ನಿಮಗೆ ಏನಾದರೂ ಯಾವ ರೀತಿ ನಾನು ಮಾ ಮಿಷಿನ್ ಯಾವ ರೀತಿ ಇದು ಮಾಡಬೇಕು ಏನು ಪ್ರತಿಯೊಂದು ಏನಾದ್ರು ಕೇಳಿದ್ರೆ ನಾನು ಅದಕ್ಕೆ ಹೆಲ್ಪ್ ಮಾಡ್ತೀನಿ, ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಮೊಬೈಲಲ್ಲೇ ಇದೇ ಥರನೇ ತೋರಿಸ್ಕೊಡ್ತೀನಿ ಯಾವ ಥರ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಕೆಲವೊಂದು ಟೈಮ್ ನಿಮಗೆ ನೋಡೋಣ, ಲೀಫ್ ಡಿಸೈನ್ಗಳು, ಫ್ಲವರ್ಸು ಇದೆಲ್ಲ ಯಾವ ರೀತಿ ಮಾಡಬೇಕು, ಬಿಗಿನರ್ಸ್ಗೆ ಹೆಲ್ಪ್ ಆಗೋ ಥರ ಅಂತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದು ಕೂಡ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತು peacock design ಮಾಡಿದ್ದು ಏನಕ್ಕಪ್ಪ ಅಂತಂದರೆ, ನಿಮಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಮಾಮೂಲಿ ನಾರ್ಮಲ್ ಡಿಸೈನ್ಸ್ ಹಾಕ್ತಾ ಇರ್ತೀರ, ಕೆ ಇವಾಗ ಕೆಲವೊಂದು ನಿಮಗೆ ಮದುವೆ ಆರ್ಡ್ರುಗಳು ಅಥವಾ ಬೇರೆ ಯಾವ್ದಾದ್ರು ಆರ್ಡರ್ಸ್ ಬಂದಾಗ ಈ ಡಿಸೈನ್ ನಿಮಗೆ ಪ್ಯಾಟರ್ನ್ ಕೊಟ್ಬಿಡ್ತಾರೆ, ನನಗೆ ಈ ಡಿಸೈನ್ ಬೇಕು ಮಾಡಿಕೊಡಿ ಅಂತಂದಾಗ, ಇಲ್ಲ ನಾನು ಮಾಡಲ್ಲ peacock design, ಅದೆಲ್ಲ ಕಂಪ್ಯೂಟರ್ ವರ್ಕು ಅಂತ ನಾವು ಹೇಳೋಕ್ಕಾಗಲ್ಲ. ಬಂದಿದ್ದ ಕಸ್ಟಮರ್ನ ಒಂದು ಸರ್ತಿ ನಾವು ಕಳ್ಕೊಂಬಿಟ್ರೆ ಮತ್ತೆ ನಮಗೆ ಅವ್ರು ಬರಲ್ಲ ಅಲ್ವಾ? ನಿಮ್ಮೆಲ್ಲರಿಗೂ ಇದು ಅನುಭವ ಆಗಿರುತ್ತೆ. ಹಾಗಾಗಿ ನಾನು ಈ ಡಿಸೈನ್ನ ನಿಮಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಅವತ್ತೊಂದು ಮಾಡಿ ಹಾಕಿದ್ದೆ, ಒಂದು ಅಪ್ಲೋಡ್ ಮಾಡಿದ್ದೆ ನಾನು, ಬಾಲ್ ಚೈನ್ ಅಟ್ಯಾಚ್ ಮಾಡಿದ್ದೆ ಅದಕ್ಕೆ. ಇದಕ್ಕೆ ನೋಡಿ ಯಾವುದೇ ರೀತಿಯಾದಂಥ ಬಾಲ್ ಚೈನ್ನ ನಾನು ಅಟ್ಯಾಚ್ ಮಾಡಿಲ್ಲ, ಓನ್ಲಿ ಮಿಡಲಲ್ಲಿ ಮಾತ್ರ ಒಂದು ಸ್ಟೋನ್ ಚೈನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಏನು ಅವ್ರು ಕೇಳಿದರೆ ಹಾಕ್ಬೋದು, ನೀವು ಕೇಳಿಲ್ಲ ಅಂದರೆ ಇದನ್ನು ಕೂಡ ಸ್ಯಾಟಿನ್ ಸ್ಟಿಚ್ಚಲ್ಲೇ ನೀವು ಕಾಂಟ್ರಾಸ್ಟ್ ಕಲರ್ ಥ್ರೆಡ್ಡಿಂದ ಮಾಡ್ಕೋಬೋದು, ಓಕೆನಾ? ಗೋಲ್ಡ್ ಕಲರ್ ಥ್ರೆಡ್ನಲ್ಲಿ ಔಟ್ಲೈನ್ ಮಾಡಿಕೊಂಡು ಒಳಗಡೆಗೆ ಕಾಂಟ್ರಾಸ್ಟ್ ಕಲರ್ ಥ್ರೆಡ್ಡಿಂದ ನೀವು ಮಾಡ್ಕೋಬೋದು. ಹಾಗಾಗಿ ಎಲ್ಲರೂ ಅಷ್ಟೇ, ಯಾರೇ ಆದರೂ ಯಾವುದೇ ಕೆಲಸನೂ ಪೂರ್ತಿಯಾಗಿ ಕಲೀರಿ. ಯಾವ ಕೆಲಸ ಕಲಿತ್ರೂ ಈಗ ಬೇರೆಯವ್ರ ಹತ್ರ ಹೋಗಿ ನಾವು ಕೆಲಸ ಮಾಡೋದ್ರಿಂದ ಎಷ್ಟೆಲ್ಲ ಅನುಭವಿಸ್ತೀವಿ ಅಂತ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಗೊತ್ತಿದೆ. ಹಾಗಾಗಿ ನಾನೇನಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಯಾರೂ ಹಿಂದೆ ನಡಿಬೇಡಿ, ನನ್ನ ಕೈಲಿ ಆಗಲ್ಲ ಅಂತ ಹಿಂದೆ ನಡಿಬೇಡಿ. ಮುಂದೆ ಮುಂದೆ ಕಲ್ತ್ಕೊಂಡು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನೀವು ಒಂದು ನಾನು ಮಾಡ್ತೀನಪ್ಪ ಅನ್ನೋದು ಒಂದು ಇದು ನಿಮಗೆ ಬರೋವರೆಗೂ ನಿಮ್ಮ ಹೋಪ್ನ ನೀವು ಕಳ್ಕೊಬೇಡಿ, ಓಕೆನಾ? ಇದು ನಿಮಗೆ motivational video ಅಂತಲೇ ತಿಳ್ಕೊಳ್ಳಿ, ಅಥವಾ ನಿಮಗೆ peacock design video ಅಂತಾದರೂ ತಿಳ್ಕೊಳ್ಳಿ. ಆದರೆ ನಾನು ಹೇಳೋದಂತೂ ಇಷ್ಟೇ. ಯಾಕೆಂದರೆ ಎಲ್ಲರೂ ನಮ್ಮ ನಮ್ಮ ಮೇಲೆ ಅಭಿಮಾನ ಇಟ್ಟು ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಮತ್ತು ಕಮೆಂಟ್ ಹಾಕ್ತೀರಾ, ನಿಜ ಖುಷಿಯಾಗುತ್ತೆ ಇದೆಲ್ಲ ಕೇಳಿಸಿದಾಗ. ನಮಗೂ ನೋಡಿದಾಗ ಪರವಾಗಿಲ್ಲ, ನಮ್ಮಿಂದನೂ ಜನ ಕಲಿತಾ ಇದ್ದಾರಲ್ವಾ ಅಂತ ಅಂದ್ಬಿಟ್ಟು ಖುಷಿಯಾಗುತ್ತೆ. ಹಾಗಾಗಿ ನೀವೆಲ್ಲ ಈ ಥರ ಟ್ರೈ ಮಾಡಿ, ಟೈಮ್ನ ನೀವು ಅಡ್ಜಸ್ಟ್ ಮಾಡಿಕೊಂಡು ಮಾಡಿ. ನನ್ನ ಇಷ್ಟು ವರ್ಷ ಸರ್ವೀಸಲ್ಲಿ ನಾನು ತುಂಬ ಕಷ್ಟಪಟ್ಟು ಈ ಲೆವೆಲಿಗೆ ಬಂದಿದ್ದೀನಿ. ಯಾಕೆಂದರೆ ಯಾವುದೇ ಕೆಲಸನೇ ಆಗಲಿ ಯಾವುದೇ ಆಗಲಿ ಯಾವುದೂ ಸುಲಭ ಆಗಲ್ಲ, ಕಷ್ಟ ಇರುತ್ತೆ ಜೀವನ ಅಂತ ಅಂದರೆ, ಓಕೆನಾ? ನೋಡಿ ಈಗ ಅದು ಸೆಂಟ್ರಲ್ ಪೀಕಾಕ್ ಆಯ್ತಲ್ವಾ, ಸುತ್ತ ನಾನು ಬುಟ್ಟಾಸ್ನ ಹಾಕ್ತಾಯಿದ್ದೀನಿ.
ಬುಟ್ಟಾಸ್ ಹಾಕ್ಕೊಂಡ್ಮೇಲೆ ಇದು ಸ್ಲೀವ್ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಇದು ಬಂದುಬಿಟ್ಟು ಎಲ್ಬೋ ಸ್ಲೀವ್ ಕೂತ್ಕೊಳ್ಳುತ್ತೆ, ಓಕೆನಾ. ಅದಕ್ಕೆ ಅರ್ಧ ಬಾರ್ಡ್ರನ್ನ ಬಿಟ್ಟು ಮೇಲಕ್ಕೆ ಹಾಕಿರೋದು. ಬಾರ್ಡ್ರ್ ಮೇಲೆ ಹಾಕಿದ್ರೆ ಕಾಣೋದೇ ಇಲ್ಲ, ಇದು ಪಿಕಾಕ್ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಕೆಳಗಡೆ ಮಾತ್ರ ಸ್ವಲ್ಪ ಬಾರ್ಡರ್ ಬರೋ ಥರ ಮಾಡ್ಕೊಂಡಿದ್ದೀವಿ, ಓಕೆನಾ. ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗಾದರೂ ಈ ಥರ ವರ್ಕ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ಕಾಲಾದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ನೋಡಿ, ಈ ಮಧ್ಯದಲ್ಲಿ ಮಾತ್ರ ಬಾಲ್ ಚೈನ್ ಸ್ಟೋ ಬಾ ಸ್ಟೋನ್ ಚೈನ್ ಅಟ್ಯಾಚ್ ಮಾಡಿದ್ದೀನಿ, ಓಕೆನಾ. ನೋಡ್ಕೊಳ್ಳಿ, ಇದೇ ಥರ ಟ್ರೈ ಮಾಡಿ, ಆಯಿತಾ. ಇದರಲ್ಲಿ ವಾಟರ್ ಬಾಲ್ ಸ್ಟಿಚ್ ಅಂತ ಅಂದ್ಬಿಟ್ಟು ಕೆಳಗಡೆನೂ ಅಟ್ಯಾಚ್ ಮಾಡಿದ್ದೀನಿ ನಾನು, ನೋಡಿ. ಆ ಥರ ಸ್ಟಿಚ್ನ ನೀವು ಟ್ರೈ ಮಾಡಿ. ನಿಧಾನವಾಗಿ ಈ ವಿಡಿಯೋನ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಎಲ್ಲ ಕಡೆ ಬೇರೆ ಬೇರೆ ಥರ ಸ್ಟಿಚಸ್ ಇರುತ್ತೆ ಇದರಲ್ಲಿ, ನೋಡಿಕೊಂಡು ನಿಧಾನವಾಗಿ ನೀವು ಕೂಡ ಟ್ರೈ ಮಾಡಿ, ಓಕೆನಾ. Thank you for watching.